ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಸತ್ಯ ಚಪ್ಪಲಿ ಹಾಕುವಾಗ ಸುಳ್ಳು ಜಗತ್ತನ್ನಿಡೀ ಸುತ್ತಿ ಬಂದಿರುತ್ತೆ ಎಂಬ ಮಾತಿದೆ. ಸುಳ್ಳಿನ ಕಾರ್ಖಾನೆ ಈ ದೇಶದಲ್ಲಿ ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನುವುದು ಕೂಡ ನಿಮ್ಮ ಅನುಭವಕ್ಕೆ ಬಂದಿರಬಹುದು. ಮೊನ್ನೆ ಜೂನ್ ಇಪ್ಪತ್ತೊಂಬತ್ತರಂದು ಸೌತ್ ಆಫ್ರಿಕಾದ ವಿರುದ್ಧ ನಡೆದ ಟಿ ಟ್ವೆಂಟಿ ವಿಶ್ವಕಪ್ ಕ್ರಿಕೆಟ್ ಫೈನಲ್ನಲ್ಲಿ ಭಾರತ ಜಯಗಳಿಸಿತು. ನಾವೆಲ್ಲ ಸಂಭ್ರಮ ಪಟ್ಟಿದ್ವಿ. ಇದಾಗಿ ಮರುದಿನ ಒಂದು video ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಸಂಖ್ಯೆಯಲ್ಲಿ ಶೇರ್ ಆಯಿತು. ಅಂತಿಮ ಓವರ್ನಲ್ಲಿ ಗೆಲ್ಲೋದಕ್ಕೆ ಆಫ್ರಿಕಾಕ್ಕೆ ಹದಿನಾರು ರನ್ ಬೇಕಿತ್ತು. ಕ್ರೀಸ್ನಲ್ಲಿ ಮಿಲ್ಲರ್ ಇದ್ದ. ಪಾಂಡ್ಯ ಎಸೆದ ಮೊದಲ ಬಾಲನ್ನೇ ಆತ ಸಿಕ್ಸರ್ಗೆ ಅಟ್ಟಲು ಪ್ರಯತ್ನಿಸಿದ. ಬೌಂಡರಿ ಗೆರೆಯಲ್ಲಿದ್ದ ಸೂರ್ಯಕುಮಾರ್ ಅದ್ಭುತವಾಗಿ ಅದನ್ನು ಕ್ಯಾಚ್ ಮಾಡಿದರು. ಆದರೆ ಕ್ಯಾಚನ್ನು ಸಂಭ್ರಮಿಸುವ video ಇದಾಗಿರಲಿಲ್ಲ. ಪಾಂಡ್ಯ ಎಸೆತವನ್ನು ಮಿಲ್ಲರ್ ಎತ್ತಿ ಬಾರಿಸಿದಾಗ ಎದ್ದು ಸಂಭ್ರಮಿಸುವ ವೀಕ್ಷಕರು ಅದು ಕ್ಯಾಚ್ ಆದಾಗ ಅಪಾರ ಬೇಸರದಿಂದ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸುವ video ಅದಾಗಿತ್ತು. ಇವರೆಲ್ಲ ಬಾಂಗ್ಲಾದೇಶಿಯವರಾಗಿದ್ದು ಹೇಗೆ ಭಾರತ ವಿರೋಧಿ ಮನಸ್ಥಿತಿಯನ್ನು ಹೊಂದಿದ್ದಾರೆ ಎಂಬ ಶೀರ್ಷಿಕೆಯಲ್ಲಿ ಈ video ಸಾವಿರಾರು ಬಾರಿ FACEBOOK ಮತ್ತು ಎಕ್ಸ್ನಲ್ಲಿ ಶೇರ್ ಆಯಿತು. ಲಕ್ಷಾಂತರ ಮಂದಿ ಈ ವಿಡಿಯೋವನ್ನು ವೀಕ್ಷಿಸಿದರು. ಪಾಕಿಸ್ತಾನದಿಂದ ನಾವು ಇವರನ್ನ ಬಚಾವ್ ಮಾಡಿದ್ವಿ, ಆದರೆ ನೋಡಿ ನಮ್ಮ ಸೋಲಿಗಾಗಿ ಇವರು ಹೇಗೆ ಕಾಯ್ತಾ ಇದ್ದಾರೆ ಎಂಬಲ್ಲಿಂದ ಹಿಡಿದು ಅತಿಯಾದ ಮುಸ್ಲಿಂ ದ್ವೇಷದವರೆಗೆ ವಿವಿಧ ಕ್ಯಾಪ್ಷನ್ಗಳೊಂದಿಗೆ ಈ video ವಾಟ್ಸಪ್ಗಳಲ್ಲಿ ಶೇರ್ ಆಯಿತು. ಪಶ್ಚಿಮ ಬಂಗಾಳದ ವಿಶ್ವ ಹಿಂದೂ ಪರಿಷತ್ತಿನ ಮೀಡಿಯಾ ಇನ್ಚಾರ್ಜ್ ಆಗಿರುವ ಸೌರಿಶ್ ಅವರು ಇದನ್ನು ಎಕ್ಸ್ನಲ್ಲಿ ಹಂಚಿಕೊಂಡರು. ಭಾರತ ವಿಶ್ವಕಪ್ ಗೆಲ್ಲುವುದನ್ನು ಬಯಸದ ಬಾಂಗ್ಲಾದೇಶಿಯರು ಎಂಬ ಕ್ಯಾಪ್ಷನ್ ಅನ್ನು ಕೂಡ ಆತ ಇದಕ್ಕೆ ಕೊಟ್ಟಿದ್ದರು. ಇವರಲ್ಲದೆ ಇನ್ನೂ ಅನೇಕರು ಎಕ್ಸ್ನಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿದರು. ಬಾಂಗ್ಲಾದೇಶಿಯರು ಹೇಗೆ ಭಾರತ ವಿರೋಧಿ ಭಾವನೆಯನ್ನ ಹೊಂದಿದ್ದಾರೆ ಎಂಬುದಕ್ಕೆ ಈ ವಿಡಿಯೋವನ್ನು ಆಧಾರವಾಗಿ ಅಸಂಖ್ಯ ಮಂದಿ ಫೇಸ್ಬುಕ್ನಲ್ಲಿ ಹಂಚಿಕೊಂಡರು. INSTAGRAMನಲ್ಲೂ ಈ video ಭಾರಿ ಶೇರ್ ಆಯಿತು.
ನಿಜ ಏನಂದ್ರೆ, ಈ video ಜೂನ್ ಹತ್ತರಂದು ನಡೆದ ಸೌತ್ ಆಫ್ರಿಕಾ ಮತ್ತು ಬಾಂಗ್ಲಾದೇಶಗಳ ನಡುವಿನ ಪಂದ್ಯಾಟಕ್ಕೆ ಸಂಬಂಧಿಸಿದ್ದಾಗಿತ್ತು. ಈ ಪಂದ್ಯದಲ್ಲಿ ಬಾಂಗ್ಲಾದೇಶ ಸೌತ್ ಆಫ್ರಿಕಾದ ವಿರುದ್ಧ ನಾಲ್ಕು ರನ್ನಿನಿಂದ ಸೋತಿತ್ತು. ಬಾಂಗ್ಲಾದೇಶದ ಮುಹಮ್ಮದುಲ್ಲಾ ಬಾರಿಸಿದ ಚೆಂಡು ಆಫ್ರಿಕಾ ಫೀಲ್ಡರ್ ಕೈ ಸೇರುವಾಗ ಅಭಿಮಾನಿಗಳ ರಿಯಾಕ್ಷನ್ ಅದಾಗಿತ್ತು. ಅದೇ ದೃಶ್ಯವನ್ನು ಎಡಿಟ್ ಮಾಡಿ ಭಾರತ ವಿರೋಧಿಯಂತೆ ಬಿಂಬಿಸಲಾಯಿತು. ನಿಜವಾಗಿ ಈ ಎರಡೂ ವಿಡಿಯೋಗಳಲ್ಲಿರುವ ಹಲವು ಮುಖಗಳು ಒಂದೇ ಆಗಿವೆ. ಬ್ಯಾಕ್ಗ್ರೌಂಡ್ನ ಲೈಟ್ಗಳು ಕೂಡ ಒಂದೇ ಆಗಿವೆ. ಜೂನ್ ಹನ್ನೊಂದರಂದು ಈ ವಿಡಿಯೋವನ್ನು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಲಾಗಿತ್ತು. ಅದನ್ನೇ ಎಡಿಟ್ ಮಾಡಿ ಭಾರತ ವಿರೋಧಿಯಾಗಿ ಬಿಂಬಿಸಲಾಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆಯಾಗಿರುವ ಇನ್ನೂ ಒಂದು ಸುಳ್ಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಅದು ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರ ಮಗಳು ಅಂಜಲಿಯದ್ದು. ಈಕೆ ರೂಪದರ್ಶಿಯೂ ಹೌದು. ಯು ಪಿ ಎಸ್ ಸಿ ಪರೀಕ್ಷೆ ಬರೆಯದೆ ಈಕೆ ಪಾಸಾಗಿದ್ದಾರೆ ಎಂದು ಆಕೆಯ ಚಿತ್ರದೊಂದಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಪೋಸ್ಟ್ ಹಂಚಿಕೊಂಡಿದ್ದಾರೆ. ಫೇಸ್ಬುಕ್ ಮತ್ತು ಎಕ್ಸ್ನಲ್ಲಿಯೂ ಕೂಡ ಈ ಫೋಟೋ ಮತ್ತು ಕ್ಯಾಪ್ಷನ್ನೊಂದಿಗೆ ಹಂಚಿಕೆಯಾಗಿದೆ. ಇನ್ಸ್ಟಾಗ್ರಾಮ್ನಲ್ಲೂ ಇಂಥದ್ದೇ ಕ್ಯಾಪ್ಷನ್ನೊಂದಿಗೆ ಈ ಚಿತ್ರ ಶೇರ್ ಆಗಿದೆ. Dhruv Rathee ಪೆರೋಡಿ ಎಂಬ ಖಾತೆಯಲ್ಲೂ ಇದು ಹಂಚಿಕೆಯಾಗಿದೆ. ನಿಮಗೆ ಗೊತ್ತಿರಲಿ, ಇದು Dhruv Rathee ಅವರ ಖಾತೆ ಅಲ್ಲ, ಅವರನ್ನು ವಿಡಂಬನೆ ಮಾಡುವ ಖಾತೆ. ನೀವು ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರ ಪುತ್ರಿಯಾಗಿದ್ದರೆ U P S C exam ಬರೆಯದೆಯೇ pass ಆಗಬಹುದು ಎಂದು ಈ ಪೋಸ್ಟ್ನಲ್ಲಿ ಹೇಳಲಾಗಿದೆ. ನಿಜವಾಗಿ ಇದು ಸುಳ್ಳು. ಅಂಜಲಿ ಓಂ ಬಿರ್ಲಾ ಅವರ ಪುತ್ರಿ ಹೌದು, ಆದರೆ ಆಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆ ಬರೆದು ಪಾಸಾಗಿದ್ರು. ಈ ಬಗ್ಗೆ ಅವರು ದಾಖಲೆಯನ್ನು ನೀಡಿದ್ದಾರೆ. ವಾಟ್ಸಪ್ ಮತ್ತು ಫೇಸ್ಬುಕ್, INSTAGRAM ಹಾಗೂ ಎಕ್ಸ್ನಲ್ಲಿ ಪ್ರತಿದಿನ ಸುತ್ತುವ ಅಸಂಖ್ಯ ಸುಳ್ಳುಗಳ ಪೈಕಿ ಎರಡೇ ಎರಡನ್ನು ಹೆಕ್ಕಿ ನಿಮ್ಮ ಮುಂದಿಟ್ಟಿದ್ದೇನೆ. ಸತ್ಯವನ್ನು ತಿಳಿಸುವ ಈ ಹೋರಾಟ ಮುಂದುವರಿಯಲಿದೆ. ವೀಕ್ಷಿಸ್ತಾ ಇರಿ Sanmarga news.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.